ನಾವು ಯಾವುದರಲ್ಲೂ ಕಡಿಮೆ ಇಲ್ಲ. Brahmini Emperor School ಇಲ್ಲಿ ಪೋಷಕರು ಕೂಡ ಈಗ 23 ಗೇಮ್ನ ಕೊಟ್ಟಿದ್ದೀವಿ. ತುಂಬಾ ಸಕ್ಸಸ್ ಆಗಿದೆ. ಈಗ ಬಂದವ್ರಿಗೆಲ್ಲ ಎಲ್ಲ ಗೇಮ್ಸ್ ಅಲ್ಲೂ ಇಂಟ್ರೆಸ್ಟ್ ಆಗಿ ಆಡ್ತಾ ಇದ್ದಾರೆ. ನಮ್ಮ ಮಕ್ಕಳು ವಿಶೇಷವಾಗಿರ್ಬೇಕು. ಈ ಗೇಮಿಂದ ಒಂದು ಎಕ್ಸಸೈಸ್ ಪೇರೆಂಟ್ಸ್ಗೂ ಆಗತ್ತೆ. ಶಿಕ್ಷಣದಲ್ಲಾಗ್ಬೋದು ಅಥವಾ ಬೇರೆ ಆಕ್ಟಿವಿಟಿಯಲ್ಲಿ ಆಗ್ಬೋದು, ಸ್ಕಿಲ್ಸ್ ಆಗ್ಬೋದು, GK ಆಗ್ಬೋದು. ಅದ್ರ ಜೊತೆಗೆ ಕ್ರೀಡೆ. ಈಗ ವರ್ಲ್ಡ್ ವೈಸು ಕ್ರೀಡೆ ತುಂಬಾ ಪ್ರಾಮುಖ್ಯತೆ ಪಡ್ಕೊತಾ ಇದೆ. ದೇಶದಲ್ಲೇ ಅಲ್ಲ, ವರ್ಲ್ಡಲ್ಲಿ ಕೂಡ ವಿವಿಧ ರೀತಿಯ ಕ್ರೀಡೆಗಳನ್ನ ಆಯೋಜಿಸ್ತಾ ಇದ್ದಾರೆ. ಅದರಲ್ಲಿ ತುಂಬಾ ಮಕ್ಕಳು ಅಚೀವ್ ಮಾಡ್ತಾ ಇದ್ದಾರೆ. ನಮ್ಮ ಕಣ್ಮುಂದೆ ಏನೇನು ಇಲ್ಲ ಅನ್ನೋ ಮಕ್ಕಳು ಇವತ್ತು ಒಳ್ಳೆ ಒಳ್ಳೆ ನ್ಯಾಷನಲ್, ಇಂಟರ್ನ್ಯಾಷನಲ್ ಅಲ್ಲಿ ಸ್ಪೋರ್ಟ್ಸ್ ಇದ್ದಾರೆ. ನಾವೇನಕ್ಕಿದು ಮಕ್ಕಳ ಜೊತೆಗೆ ಮಕ್ಕಳಿಗೆ 16, 17 ತಾರೀಕು, ಈ ಮಂತಲ್ಲಿ 16, 17 ತಾರೀಕು ನಾವು ಸ್ಪೋರ್ಟ್ಸ್ ಮಾಡಿದ್ವಿ. ಅವರು ಕೂಡ ಸುಮಾರು 30ರಿಂದ 35 ಗೇಮ್ಸ್ನ ಇಲ್ಲಿ ಆಡೋಕೆ ಅವಕಾಶ ಕೊಟ್ಟಿದ್ವಿ. ಇಲ್ಲಿ ಪೋಷಕರು ಕೂಡ ಈಗ 23 ಗೇಮ್ನ ಕೊಟ್ಟಿದ್ದೀವಿ. ಸ್ಟಾರ್ಟಿಂಗಲ್ಲಿ ಕೆಲವು ಪೇರೆಂಟ್ಸ್ 1, 2 ಅಂತ ಎನ್ರೋಲ್ ಮಾಡ್ಕೊಂಡಿದ್ರು. ಈಗ ಬಂದವ್ರಿಗೆಲ್ಲ ಎಲ್ಲ ಗೇಮ್ಸಲ್ಲೂ ಇಂಟ್ರೆಸ್ಟ್ ಆಗಿ ಆಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಸುಮಾರು ಜನ 100ಕ್ಕೂ ಮೇಲ್ಪಟ್ಟ ಪೋಷಕರು ಬಂದಿದ್ರು. ಎಲ್ಲರೂ ಕೂಡ ಖುಷಿ ಪಟ್ಟಿರ್ತಾರೆ. ಅವರ ವಿದ್ಯಾರ್ಥಿ ಜೀವನ ಮತ್ತೆ ಮೆಲುಕಾಕೊಳ್ಳೋ ರೀತಿ ನಾವು ವ್ಯವಸ್ಥೆ ಮಾಡಿದ್ದೀವಿ ಇಲ್ಲಿ. ಏನಂದ್ರೆ ಈಗ ಮಕ್ಕಳು ಪೋಷಕರಿಗೆ ಮಕ್ಕಳಿಗೆ ಯಾವ ತರ ಎಂಟರ್ಟೈನ್ ಮಾಡಿಸ್ಬೇಕು, ಅವ್ರಿಗೆ ಯಾವ ತರ ಕ್ರೀಡೆಗೆ ಪ್ರೋತ್ಸಾಹ ನೀಡಬೇಕು, ಯಾವ ತರ ಗೇಮ್ಸ್ ಇರುತ್ತೆ, ಆ ಗೇಮ್ಸ್ ಯಾವ ತರ ಆಡಿಸ್ಬೇಕು, ಅಥವಾ ಇವರು ಫ್ಯಾಮಿಲಿಗಳೆಲ್ಲ ಒಂದ್ ಕಡೆ ಸೇರಿದಾಗ ಇಂಥ ಗೇಮ್ ಆಡಬೇಕು, ಮಕ್ಕಳ ಕೈಲಿ ಇಂಥ ಗೇಮ್ ಆಡಿಸ್ಬೇಕು ಅನ್ನೋ ಅನುಭವ ಅವ್ರಿಗೂ ಬರಬೇಕು. ಜೊತೆಗೆ ಅವ್ರ ವಿದ್ಯಾರ್ಥಿ ಜೀವನ ಅನ್ನೋ ಕೂಡ ಅವ್ರಿಗೆ ಜ್ಞಾಪಕ ಬರಬೇಕು. ಅದನ್ನ ಎಲ್ಲರೂ ಕೂಡ ಎಂಜಾಯ್ ಮಾಡಿತೀರ ಅಂತ ಅನ್ಕೊಂತೀನಿ. ಗೇಮ್ ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತಿರ್ತದೆ, ಆ ಗೇಮಿಂದ ಉಪಯೋಗ ಏನು ಅಂತ ಗೊತ್ತಿರ್ತದೆ. ಈ ಗೇಮಿಂದ ಒಂದು ಎಕ್ಸಸೈಸ್ ಪೇರೆಂಟ್ಸ್ಗೂ ಆಗತ್ತೆ. ನಾವೆಲ್ಲರೂ ಒಂದು ಫ್ಯಾಮಿಲಿ ಅನ್ನೋದನ್ನ ತಿಳಿಸೋದಕ್ಕೋಸ್ಕರ ಇವೆಲ್ಲ ಆಯೋಜನೆ ಮಾಡ್ತಾ ಇರ್ತೀವಿ. ನಮ್ಮಲ್ಲಿ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಪೋಷಕರನ್ನ ಜೊತೆಗೆ ಗೂಡಿಸ್ಕೊಂಡೆ ನಾವು ಶಿಕ್ಷಣ ವಿಚಾರಕ್ಕಾಗ್ಬೋದು, ಪ್ರತಿಯೊಂದು ಪೋಷಕರ ಹತ್ರ ಮನವಿ ಮಾಡಿ, ಮನವಿ ಮಾಡಿ ಏನ್ ಬೇಕು ಅಂತ ಕೇಳಿ, ಏನ್ ನಾವು ಅನ್ನ ಟೂಟಿ ಪಾರ್ಟ್ಸ್ ಇದ್ರು ಕೂಡ ತಿಳ್ಕೊಂಡು ಅದನ್ನ ರೆಡಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಪ್ರತಿಯೊಂದು ವಿಚಾರದಲ್ಲೂ ಅಷ್ಟೇ. ಇವಾಗ ಈ ಮಂತ್ ಎಂಡಿಂಗ್ ಅಲ್ಲಿ ಮತ್ತೆ ನಮ್ದೊಂದು ಸ್ಕೂಲ್ ಡೇ ಇರುತ್ತೆ. ಸ್ಕೂಲ್ ಡೇಗೂ ಅಷ್ಟೇ ತುಂಬಾ ಪೋಷಕರು ಸಹಕಾರ ಕೊಡ್ತಿದ್ದಾರೆ. ಆಲ್ರೆಡಿ ಪ್ರಾಕ್ಟೀಸ್ ರನ್ ಆಗ್ತಾ ಇದೆ. ಪ್ರತಿ ಒಂದು ವರ್ಷದಲ್ಲಿ ಏನಿಲ್ಲ ಅಂದ್ರೆ ಪೋಷಕರಿಗೂ ಒಂದು 2-3 ಗೇಮ್ಸ್ನ ಅಥವಾ 2-3 ವಿಶೇಷ ಅವಕಾಶಗಳನ್ನು ಕೊಟ್ಟು ಅವರು ಕೂಡ ಶಾಲೆಯಲ್ಲಿ ಪ್ರತಿಯೊಂದಕ್ಕೂ ಅವ್ರನ್ನ ಬಳಸ್ಕೊಂಡು ನಾವು ಅವ್ರ ಜೊತೆಗೂಡಿ ನಮ್ಮಲ್ಲಿ ಏನೇನು ಸ್ಪೆಷಲಿಟೀಸ್ ಕೊಡ್ತಾ ಇದ್ದೀವಿ, ಏನು ಕೊಡ್ತಾ ಇದ್ದೀವಿ, ನಿಮ್ಮ ಮಕ್ಕಳು ಯಾವ ಥರ ನೀವು ಡೆವಲಪ್ ಮಾಡಬೇಕಾಗತ್ತೆ, ನೀವು ಕೂಡ ಯಾವ ಥರ ಮುಂದೆ ಮಕ್ಕಳನ್ನ ಸ್ಪೋರ್ಟ್ಸ್ಗೆ ಇನ್ನೂ ಮತ್ತೊಂದಕ್ಕೆ ಕಳ್ಸೋದಕ್ಕೆ ಅವಕಾಶಗಳಿರ್ತದೆ ಅಂತ ಅದನ್ನ ಅವ್ರಿಗೆ ಗೊತ್ತಾಗ್ಲಿ ಅಂತ ಅಂದ್ಬಿಟ್ಟು, ಸ್ಪೋರ್ಟ್ಸ್ ವ್ಯಾಲ್ಯೂ, ಕ್ರೀಡೆ ಅಂದ್ರೆ ಅದ್ರ ವ್ಯಾಲ್ಯೂ ಗೊತ್ತಾಗ್ಬೇಕು ಅನ್ನೋ ಉದ್ದೇಶದಲ್ಲಿ ಎಲ್ಲಾ ಪೋಷಕರನ್ನ ನಾವು ಜೊತೆಗೂಡಿಸಿ ಇವತ್ತು ಸ್ಪೋರ್ಟ್ಸ್ ಇಟ್ಟಿದ್ದೀವಿ. ತುಂಬಾ ಸಕ್ಸಸ್ ಆಗಿದೆ. ಸುಮಾರು ಈಗ ಆಲ್ರೆಡಿ ಒಂದು 15-20 ಗೇಮ್ಸ್ ಆಡಿದ್ದಾರೆ. ಇನ್ನೊಂದು ಮಧ್ಯಾಹ್ನ ಸೆಷನ್ ಅಲ್ಲಿ ಇನ್ನೊಂದು ಸ್ವಲ್ಪ ಗೇಮ್ಸ್ ಇದೆ, ಅದನ್ನು ಆಡಿಸ್ತೀವಿ. ದಯವಿಟ್ಟು ಈಗ ಸುಮಾರು ಒಂದು 20-25% ಪೋಷಕರ ಈ ವರ್ಷ ಸಹಕರಿಸಿದ್ದಾರೆ. ಇದೆಲ್ಲ ನೋಡಿದ ಮೇಲೆ ನೆಕ್ಸ್ಟ್ ಇಯರ್ ಎಲ್ಲಾ ಪೇರೆಂಟ್ಸ್ ಸಹಕಾರ ಕೊಡ್ತಾರೆ ಅಂತ ಭಾವಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಏನ್ ಪ್ರೈಸ್ ಕೊಡ್ತೀರಾ ಸರ್? ಆಟ ಆಡ್ಸಿದ್ರೆ ಪ್ರೈಸಸ್ ಏನ್ ಕೊಡ್ತೀರಾ ಅವ್ರಿಗೆ?
ಕೊಡ್ತೀವಿ. ಅಂದ್ರೆ ಎಲ್ರಿಗೂ ಬಹುಮಾನ, ಕ್ರೀಡೆ ಅನ್ನೋದು ಕಾಂಪಿಟೇಷನ್ನೇ. ಅದು ಕೆಲವೊಂದಲ್ಲಿ ಗ್ರೂಪ್ ಗೇಮ್ಸ್ ಮಾಡಿದ್ದಾರೆ, ಅವ್ರಿಗೆ ಪ್ರಶಸ್ತಿಗಳಿರ್ತದೆ. ಬೇರೆ ಮಾಮೂಲಿ ಸಿಂಗಲ್ ಇವೆಂಟ್ಸ್ ಅಲ್ಲಿ first and second third prizes ಅಂತ ಕೊಡ್ತೀವಿ. ಏನು ಮಕ್ಕಳಿಗೆ ಏನು ಪ್ರೋತ್ಸಾಹ ಕೊಟ್ಟು ಹೆಂಗೆ ಪ್ರೈಸಸ್ ಕೊಡ್ತೀವೋ ಅದೇ ತರ ಮೇ ಬಿ ನಾನು ಶಾಲಾ ವಾರ್ಷಿಕೋತ್ಸವದಲ್ಲೇ ಎಲ್ಲ ಪೇರೆಂಟ್ಸ್ಗೂ ಮಕ್ಕಳಿಗೂ ಎಲ್ಲ ಪಾರ್ಟಿಸಿಪೇಟರ್ಗೆಲ್ಲ ಪ್ರೈಸಸ್ ಕೊಡಬೇಕು ಅಂತಿದ್ದೀವಿ. ಅದು ನೋಡೋಣ, ಆ ಟೈಮಲ್ಲಿ ಆದ್ರೆ ಅವಕಾಶ ಆಗಿ ಕೊಡ್ತೀವಿ, ಇಲ್ಲ ಇಯರ್ ಎಂಡಿಂಗ್ ಅಲ್ಲಿ ಒನ್ ಡೇ ಒಂದು ಪ್ರೋಗ್ರಾಮ್ ಇಟ್ಕೊಂಡು ಇದನ್ನ ಪ್ರೈಸಸ್ಗೆನೆ ಬಹುಮಾನಗಳನ್ನ ಕೊಡೋಕೆ ಒಂದು ದಿನ ರೆಡಿಯಾಗಿ ಮಾಡ್ಕೋಬೇಕು ಅಂತಿದ್ದೀವಿ. ನೋಡೋಣ, ಅದನ್ನ ಡಿಸೈಡ್ ಮಾಡ್ತೀವಿ. ಅಂದ್ರೆ ಏನಂದ್ರೆ ನಾವು ಯಾವ್ದ್ರಲ್ಲೂ ಕಡಿಮೆ ಇಲ್ಲ. Brahmini Emperor School ಆಡಳಿತ ಮಂಡಳಿಯವರಾಗ್ಬೋದು, ಪೋಷಕರಾಗ್ಬೋದು, ಮಕ್ಕಳಾಗ್ಬೋದು, ಶಿಕ್ಷಣದಲ್ಲಾಗ್ಬೋದು, ಕ್ರೀಡೆಯಲ್ಲಾಗ್ಬೋದು, ಅಥವಾ ಜನರಲ್ ಆಗ್ಬೋದು, ಆಕ್ಟಿವಿಟಿಲಾಗ್ಬೋದು, ಸ್ಕಿಲ್ಸ್ ಅಲ್ಲಿ ಆಗ್ಬೋದು. ಮೊನ್ನೆ ಎಕ್ಸಿಬಿಷನ್ ಮಾಡಿದ್ವಿ, ನೀವೆಲ್ಲ ನೋಡಿದ್ರಿ. ಯಾವ್ದ್ರಲ್ಲೂ ನಮ್ಮ ಮಕ್ಕಳು ಕಡಿಮೆ ಆಗ್ಬಾರ್ದು. ನಾನು ಲಾಸ್ಟ್ ಟೈಮ್ ಹೇಳ್ತಾ ಇದ್ದೆ, ಪ್ರತಿಯೊಂದರಲ್ಲೂ ನಮ್ಮ ಮಕ್ಕಳು ವಿಶೇಷವಾಗಿರ್ಬೇಕು. ಎಲ್ಲ ಮಕ್ಕಳು ಈ ದೇಶದಲ್ಲಿ ವಿಶೇಷವಾಗಿರ್ಲಿ. ಆದ್ರೆ ನನ್ನ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳಿಗಾಗ್ಬೋದು, ನನ್ನ ಶಾಲೆಯಲ್ಲಿ ಇರ್ತಕ್ಕಂಥ ಪೋಷಕರಾಗ್ಬೋದು, ವಿಶೇಷವಾಗಿ ನಾವು ಗುರುತಿಸ್ಕೊಳ್ಬೇಕು ಅನ್ನೋ ಒಂದು ಕಾರಣದಿಂದ ಈ ಕಾರ್ಯಕ್ರಮಗಳೆಲ್ಲ ಮಾಡ್ತೀವಿ. ಪೋಷಕರು ಕೂಡ ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ, ಮುಂದೆ ಸಹಕಾರ ಕೊಡ್ತಾರೆ ಅಂತ ಭಾವಿಸ್ತೀನಿ.
ಎಷ್ಟು ಜನ ಇದ್ದಾರೆ ಸರ್ ಸ್ಟೂಡೆಂಟ್ಸ್?
ಆ ಸ್ಟೂಡೆಂಟ್ಸ್ ನಿಯರ್ಲಿ 500 ಜನ ಇದ್ದಾರೆ, 502 ಮಕ್ಕಳಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಪೋಷಕರು ಸಹಕಾರ ಮಾಡ್ತಾರೆ. ತಿಂಗಳಿಗೆ ಒಂದ್ಸಾರಿ ಬಂದು ಮಕ್ಕಳ ವಿಚಾರಗಳನ್ನ ನಾವೇ ತಿಳಿಸಕ್ಕೆ ಹೇಳ್ತೀವಿ, ಅವರೇ ಬಂದು ತಿಳಿಸ್ತಾ ಇರ್ತಾರೆ. 99% ಎಲ್ಲ ವಿಚಾರದಲ್ಲೂ ಎಲ್ಲ ಪೋಷಕರಿಗೂ ಸಮಾಧಾನ ಇದೆ, ಹ್ಯಾಪಿ ಆಗಿದ್ದಾರೆ ಅನ್ಸತ್ತೆ. 1 or 2% ಇದ್ದೇ ಇರುತ್ತೆ. ಅದನ್ನೇನಾದ್ರೂ ಕೂಡ ಪೋಷಕರು ನಮ್ಮ ಹತ್ರ ಡಿಸ್ಕಸ್ ಮಾಡಿ ಅದನ್ನ ಕ್ಲಿಯರ್ ಮಾಡ್ಕೋಬಹುದು.